ನಾಳೆಯಿಂದ ರಾಜ್ಯ ಸರ್ಕಾರ ಪ್ರಾರಂಭಿಸುತ್ತಿರುವ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮಿತಿಗೆ ರಾಜ್ಯ ಬಿಜೆಪಿ ಮುಖಂಡರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಜಾತಿ ಸಮೀಕ್ಷೆ ಹೆಸರಿನಲ್ಲಿ ಹಿಂದೂ ಸಮಾಜವನ್ನು ಒಡೆಯುವ ಪ್ರಯತ್ನ ಮಾಡುತ್ತಿದೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಡಾ ಸಿಎನ್ ಅಶ್ವತ್ಥನಾರಾಯಣ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಡಾ ಸಿಎನ್ ಅಶ್ವತ್ಥನಾರಾಯಣ್, ಈ ಸಮೀಕ್ಷೆಯಲ್ಲಿ 48 ಹೊಸ ಜಾತಿಗಳನ್ನು ಸೇರ್ಪಡೆ ಮಾಡಲಾಗಿದೆ. ಇದನ್ನು ಬಿಜೆಪಿ ತೀವ್ರವಾಗಿ ವಿರೋಧಿಸಿದೆ. ಆದರೂ ಸಹ ಸರ್ಕಾರ ಅದನ್ನು ಅಧಿಕೃತವಾಗಿ ಹಿಂದೆ ಪಡೆಯುತ್ತಿಲ್ಲ ಎಂದು ಹೇಳಿದರು.
ಸದುದ್ದೇಶ ಇಟ್ಕೋಬೇಕು. ಸದುದ್ದೇಶ ಇಟ್ಕೊಂಡು ಒಂದು ಏನೇ ಮಾಡಿದ್ರು ಜನ ಮೆಚ್ಚುಗೆನ ಪಡೋ ರೀತಿಯಲ್ಲೇ ಇರಬೇಕು, ಜನ ಒಪ್ಪೋ ರೀತಿನಲ್ಲಿ ಆಗಬೇಕು. ಒಂದು ಸ್ಪಷ್ಟ, ಒಂದು ಒಳ್ಳೆ ಉದ್ದೇಶದಿಂದ ಕಾರ್ಯ ಮಾಡೋಂಥದ್ದು ಯಾವುದು ಇಟ್ಕೊಳ್ದೆ ನಿಮ್ಮ ಸ್ವಾರ್ಥ ಕೀಳುಮಟ್ಟದ ಗಲೀಜಿನ ರಾಜಕೀಯ ಮಾಡುವಂಥ ಈ ಪ್ರಯತ್ನವನ್ನು ಮಾಡ್ತಿರೋದನ್ನ ಸಂಪೂರ್ಣವಾಗಿ ಖಂಡಿಸ್ತೀವಿ. ಈ ತಕ್ಷಣ ಸಮಯಾವಕಾಶವನ್ನು ಮುಂದಾಕಿ ಸಮಯಾವಕಾಶವನ್ನು ಕೊಟ್ಟು ಎಲ್ಲ ರೀತಿಯ ಪೂರ್ವಭಾವಿ ತಯಾರಿಯನ್ನು ಮಾಡಿ ಅನಧಿಕೃತ ಈ ಕ್ರೈಸ್ತ ಧರ್ಮದ ಜಾತಿ, ಕ್ರೈಸ್ತ ಧರ್ಮದ ಜೊತೆಯಲ್ಲಿ ಜಾತಿಯನ್ನು ಸೇರಿಸಿರುವಂಥ ಹಿಂದೂಗಳ ಜಾತಿಗಳನ್ನು ಸೇರಿಸಿರುವಂಥದ್ದು ಈ ಕೊಲಾಬ್ರೇಷನ್ ನೀವೇನು ಮಾಡಿದಿರೋ ಈ ಕೊಲಾಬ್ರೇಷನ್ ಅನ್ನ ಕೈ ಬಿಡಬೇಕು.
ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್, ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಹೊಸ ಜಾತಿಗಳನ್ನು ಸೃಷ್ಟಿಸುವ ಅಧಿಕಾರವಿಲ್ಲ ಎಂದು ಹೇಳಿದರು.
ಹಾಗಾಗಿ ಯಾಕೆ ಈ ರೀತಿ ಬಹಳ ಒತ್ತಾಯಪೂರ್ವಕವಾಗಿ ಇದನ್ನು ಉಳಿಸ್ತಾ ಇದ್ದಾರೆ? ಆದ್ರಿಂದ ಕೂಡಲೇ ಯಾವುದೇ ಕಾರಣಕ್ಕೂ ಸರ್ವೆ ಚೆನ್ನಾಗಾಗಬೇಕು ಅಂತಂದ್ರೆ ಈ ಗೊಂದಲಗಳನ್ನ ಇಲ್ಲದೇನೆ ಪೂರ್ವ ತಯಾರಿಯನ್ನ ಮಾಡಬೇಕು.